Welcome to SiddhashreeGK channel. ಈ ಒಂದು ದಿನ ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯಗಳ ಕುರಿತು ಚರ್ಚಿಸೋಣ. ಮೊದಲನೇದಾಗಿ ಈ ಒಂದು ಗ್ರಾಮೀಣಾಭಿವೃದ್ಧಿಯ ಮೂಲ ಉದ್ದೇಶ ಏನೆಂದು ತಿಳಿದುಕೊಳ್ಳೋಣ. ಪ್ರತಿಯೊಂದು ಗ್ರಾಮೀಣಾಭಿವೃದ್ಧಿ, ಆಡಳಿತ ವಿಕೇಂದ್ರೀಕರಣ, ಸ್ಥಳೀಯ ಸಂಸ್ಥೆಗಳ ಸ್ಥಾಪನೆ ತತ್ವ ಮತ್ತು ಮಹಾತ್ಮ ಗಾಂಧಿಯ ತತ್ವ. ಮಹಾತ್ಮ ಗಾಂಧಿಯವರ ಕನಸು ಏನಾಗಿತ್ತು? ಅದುವೇ ಗ್ರಾಮ ಸ್ವರಾಜ್ ಪರಿಕಲ್ಪನೆ ಆಗಿತ್ತು. ಮೊದಲನೇದಾಗಿ ಇದರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂದರೆ ಅವರೇ ಲಾರ್ಡ್ ರಿಪ್ಪನ್ ಅವರು. ಲಾರ್ಡ್ ರಿಪ್ಪನ್ ಅವರಿಗೆ ಏನೆಂದು ಕರೆಯುತ್ತಾರೆ ಅಂತಂದರೆ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತೇಳಿ ಕರೆಯುತ್ತಾರೆ. ಇವರು 1882ರಲ್ಲಿ ಲಾರ್ಡ್ ರಿಪ್ಪನ್ ಅವರು ಹೊರಡಿಸಿದ ಅನೇಕ ಘೋಷಣೆಗಳನ್ನು ಈ ಒಂದು ಗ್ರಾಮೀಣಾಭಿವೃದ್ಧಿಯ ಸ್ಥಳೀಯ ಸರ್ಕಾರಗಳು ಏನೆಂದು ಕರೆಯುತ್ತಾರೆ ಅಂದರೆ ಮ್ಯಾಗ್ನಕಾರ್ಟ್ ಎನ್ನುವರು. ಯಾರು ಹೊರಡಿಸಿದ ಸರ್ಕಾರಗಳಿಗೆ? ಅದುವೇ ಲಾರ್ಡ್ ರಿಪ್ಪನ್ ಹೊರಡಿಸಿದ ಘೋಷಣೆಗಳನ್ನು ಸ್ಥಳೀಯ ಸರ್ಕಾರಗಳ ಮ್ಯಾಗ್ನಕಾರ್ಟ್ ಎಂದು ಕರೆಯುತ್ತಾರೆ. ನೆಕ್ಸ್ಟು, ಈ ಒಂದು ಸ್ಥಳೀಯ ಸರ್ಕಾರಗಳು ಎರಡು ವಿಧಗಳಲ್ಲಿ ನಾವು ಕಾಣಬಹುದು. ಮೊದಲನೇದಾಗಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು ಮತ್ತು ಎರಡನೇದಾಗಿ ನಗರ ಸ್ಥಳೀಯ ಸಂಸ್ಥೆಗಳು. ಯಾರನ್ನು ನಾವು ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಕರಿತೀವಿ ಅಂತಂದರೆ ಲಾರ್ಡ್ ರಿಪ್ಪನ್. ಸ್ಥಳೀಯ ಸರ್ಕಾರಗಳಲ್ಲಿ ಎರಡು ವಿಧಗಳು, ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳು. ಇದರ ಬಗ್ಗೆ ಒಂದೊಂದಾಗಿ ನಾವು ಚರ್ಚಿಸೋಣ. ಮೊದಲನೇದಾಗಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು. ಈ ಒಂದು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳನ್ನು ಸಂವಿಧಾನದ ಯಾವ ತಿದ್ದುಪಡಿಯ ಮೂಲಕ ಇದನ್ನು ಜಾರಿಗೆ ತಂದರು ಅಂತಂದರೆ 1992ರಲ್ಲಿ ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ ಇದನ್ನು ಮೊದಲನೇದಾಗಿ ಜಾರಿಗೆ ತಂದರು. ಆದರೆ ಇದನ್ನು ಬಳಕೆಗೆ ಯಾವಾಗ ಮಾಡಿದ್ರು ಅಂತಂದರೆ 1993ರಲ್ಲಿ ಇದನ್ನು ಬಳಕೆ ಮಾಡಿದ್ರು. 1992ರಲ್ಲಿ ಇದು ಜಾರಿಗೆ ತಿದ್ದುಪಡಿಯನ್ನು ಮಾಡಿದರು. ಎಷ್ಟನೇ ತಿದ್ದುಪಡಿ? ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳನ್ನು ಜಾರಿಗೆ ತಂದರು. ಇದನ್ನು 1993ರಿಂದ ಏಪ್ರಿಲ್ 24ರಂದು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತೇಳಿ ಇದನ್ನು ಮರುಸ್ಥಾಪನೆ ಮಾಡಿದರು. ರಾಷ್ಟ್ರೀಯ ಪಂಚಾಯತ್ ದಿವಸ ಯಾವುದು ಅಂತಂದರೆ ಏಪ್ರಿಲ್ 24. ಇದನ್ನು 1993 ಏಪ್ರಿಲ್ 24ರಂದು ಜಾರಿಗೆ ತರಲಾಯಿತು. ಸಂವಿಧಾನ 73ನೇ ತಿದ್ದುಪಡಿ ಮತ್ತು ಸಂವಿಧಾನದ ಎಷ್ಟನೆಯ ಭಾಗ ಅಂತಂದರೆ ಇದು ಸಂವಿಧಾನದ 9ನೇ ಭಾಗವಾಗಿದ್ದು 243ರಿಂದ 243 ಓದರವರೆಗೆ ಈ ಒಂದು ಸಂವಿಧಾನದ 9ನೇ ಭಾಗದಲ್ಲಿ ನಾವು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳನ್ನು ನಾವು ನೋಡಬಹುದು.
73ನೇ ತಿದ್ದುಪಡಿ 9ನೆಯ ಭಾಗ 243ರಿಂದ 243 ಓದವರೆಗೆ. ನೆಕ್ಸ್ಟು, ಸಂವಿಧಾನ ಎಷ್ಟನೇ ಅನುಸೂಚಿಯ ಮೂಲಕ ಅಂದರೆ ಸಂವಿಧಾನದ 11ನೇ ಅನುಸೂಚಿಯ ಮೂಲಕ. ಇದರಲ್ಲಿ ಎಷ್ಟು ವಿಷಯಗಳು ಒಳಗೊಂಡಿವೆ ಅಂದರೆ 29 ವಿಷಯಗಳು ಒಳಗೊಂಡಿವೆ. ಮೊದಲನೆಯದಾಗಿ ನಾವು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು 73ನೆಯ ಸಂವಿಧಾನಾತ್ಮಕ ತಿದ್ದುಪಡಿ. ನೆಕ್ಸ್ಟು ಯಾವ ದಿನ ಇದನ್ನು ಆಚರಣೆ ಮಾಡ್ತೀವಿ ರಾಷ್ಟ್ರೀಯ ಪಂಚಾಯತ್ ದಿನ ಅಂದರೆ ಏಪ್ರಿಲ್ 24. ಸಂವಿಧಾನದ 9ನೆಯ ಭಾಗ 243ರಿಂದ 243 ಓದವರೆಗೆ. ಸಂವಿಧಾನದ 11ನೇ ಅನುಸೂಚಿ, ಅದರಲ್ಲಿ 29 ವಿಷಯಗಳು ಇವೆ. ಓಕೆ, ಭಾರತದ ಮೊಟ್ಟ ಮೊದಲ ಪಂಚಾಯತ್ ರಾಜ್ಯ ಅಂತ ಯಾವ ರಾಜ್ಯದಲ್ಲಿ ಇದನ್ನು ಮೊದಲನೇ ಬಳಕೆ ಮಾಡಿದರು ಅಂದರೆ ರಾಜಸ್ಥಾನದ ನಾಗೂರ್ ಎಂಬಲ್ಲಿ ಅಕ್ಟೋಬರ್ 2ರಂದು, ಅಂದರೆ ಗಾಂಧಿ ಜಯಂತಿಯ ದಿನದಂದೇ ಇದನ್ನು ಮೊದಲನೇದಾಗಿ ಈ ಒಂದು ರಾಜ್ಯದಲ್ಲಿ ಇದನ್ನು ಬಳಕೆಗೆ ತಂದರು. ಭಾರತದ ಮೊದಲ ಪಂಚಾಯಿತಿ ಯಾವ ಊರಲ್ಲಿ, ಯಾವ ರಾಜ್ಯದಲ್ಲಿ ಅಂದರೆ ರಾಜಸ್ಥಾನದ ನಾಗೂರ್ ಎಂಬ ಊರಲ್ಲಿ ಇದನ್ನು ಸ್ಥಾಪನೆ ಮಾಡಿದರು. ನೆಕ್ಸ್ಟ್ ಎರಡನೇ ಅಂದರೆ ಅಳವಡಿಸಿಕೊಂಡ ಎರಡನೇ ರಾಜ್ಯ ಯಾವುದಂದರೆ ಆಂಧ್ರ ಪ್ರದೇಶ. ಮೊದಲನೇದಾಗಿ ರಾಜಸ್ಥಾನ, ಎರಡನೇದಾಗಿ ಆಂಧ್ರ ಪ್ರದೇಶ. ನೆಕ್ಸ್ಟು ಈ ಒಂದು 73ನೇ ತಿದ್ದುಪಡಿ ಅನ್ವಯ 3 ಹಂತದ ಪಂಚಾಯಿತಿಗಳನ್ನು ನಾವು ನೋಡಬಹುದು. ಎಷ್ಟು ಹಂತಗಳಲ್ಲಿ? 3 ಹಂತಗಳಲ್ಲಿ. ಗ್ರಾಮ ಪಂಚಾಯತ್, ತಾಲೂಕ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್. 3 ಪಂಚಾಯಿತಿಗಳ ಮೂಲಕ ನಾವು 73ನೇ ತಿದ್ದುಪಡಿ ಕಾಯ್ದೆಗಳನ್ನು ನಾವು ಕಾಣಬಹುದು. ಅವುಗಳೆಂದರೆ ಈ ಒಂದು 73ನೇ ತಿದ್ದುಪಡಿ ಕಾಯ್ದೆ ಅನ್ನುವ 3 ಹಂತಗಳಲ್ಲಿ ನಾವು ನೋಡಬಹುದು. ಗ್ರಾಮ ಪಂಚಾಯಿತಿ, ತಾಲೂಕ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ. ಯಾವುದೇ ಒಂದು ತಿದ್ದುಪಡಿಯ ಮುಖಾಂತರ ಈ ಒಂದು ಅಧಿಕಾರಾವಧಿಯನ್ನು ಮಾಡ್ತಾರೆ ಅಂತಂದರೆ ಇದರಲ್ಲಿ ಕಂಪಲ್ಸರಿ ಅಧಿಕಾರಾವಧಿ ಮತ್ತು ಆಯ್ಕೆ ವಿಧಾನ ಹೆಂಗಿರ್ತದೆ ಅಂತಂದರೆ 5 ವರ್ಷ, 5 ವರ್ಷಗಳ ಅವಧಿಗೆ ವಯಸ್ಕ ಮತದಾರರಿಂದ ಆಯ್ಕೆ ಮಾಡಲಾಗುತ್ತದೆ. ಎಷ್ಟು ವರ್ಷಗಳನ್ನು? 5 ವರ್ಷ ಇರ್ತದೆ ಇವ್ರದ್ದು ಅಧಿಕಾರ. ಮತ್ತು ಮೀಸಲಾತಿ ಹೆಂಗಿರ್ತದೆ ಅಂತಂದರೆ ಒಟ್ಟು ಸ್ಥಾನಗಳಲ್ಲಿ ಕನಿಷ್ಠ 33% ಮಹಿಳೆಯರಿಗೆ ಇದರಲ್ಲಿ ಮೀಸಲು ಇರ್ತದೆ. ಮತ್ತು ಪ್ರಸ್ತುತ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ 50% ರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಎಷ್ಟು ಮೀಸಲಾತಿ ಅಂದರೆ 33% ಇದೆ. ಮತ್ತು ಎಷ್ಟು ವಯಸ್ಸಿರಬೇಕು ಇದರಲ್ಲಿ ಸ್ಪರ್ಧಿಸಲು ಅಂದರೆ ಕನಿಷ್ಠ 21 ವರ್ಷಗಳು ಇರಬೇಕು.
ಅಧಿಕಾರಾವಧಿ 5 ವರ್ಷ. ಮತದಾರರ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ವಯಸ್ಸು 21 ಆಗಿರಬೇಕು. ನೆಕ್ಸ್ಟು ಈ ಒಂದು ಚುನಾವಣೆ ನಡೆಸುವವರು ಯಾರಾಗಿರ್ತಾರೆ ಅಂದರೆ ರಾಜ್ಯ ಚುನಾವಣಾ ಆಯೋಗದ ಮೂಲಕ ಚುನಾವಣೆ ನಡೆಸಲಾಗುತ್ತದೆ. ನೆಕ್ಸ್ಟ್ ಈ ಒಂದು 73ನೇ ಸಂವಿಧಾನ ತಿದ್ದುಪಡಿಯ ಮುಖ್ಯಾಂಶಗಳು ಏನಂತಂದರೆ, 28 ರಾಜ್ಯಗಳಲ್ಲಿ ಕೇವಲ 27, ಕೇವಲ ಅಂದರೆ 22 ರಾಜ್ಯಗಳು 3 ಹಂತದ ಪಂಚಾಯಿತಿಗಳನ್ನು ಹೊಂದಿದೆ. 28 ರಾಜ್ಯಗಳಲ್ಲಿ 22 ರಾಜ್ಯಗಳು 3 ಹಂತದ ಅಂದರೆ ಗ್ರಾಮ, ತಾಲೂಕ ಮತ್ತು ಜಿಲ್ಲಾ 3 ಹಂತದ ಪಂಚಾಯಿತಿಗಳನ್ನು ಒಳಗೊಂಡಿವೆ. ಆದರೆ ಇದರಲ್ಲಿ 28 ರಾಜ್ಯಗಳು 22 3 ಹಂತಗಳನ್ನು ಒಳಗೊಂಡಿದೆ. 23 ರಾಜ್ಯಗಳು ಕೇವಲ 3 ರಾಜ್ಯದ ಯಾವುದೇ ಪಂಚಾಯಿತಿಯನ್ನು ಹೊಂದಿಲ್ಲ. 22 ರಾಜ್ಯಗಳು 3 ಹಂತದ ಚುನಾವಣೆಗಳನ್ನು ಹೊಂದಿವೆ. 3 ರಾಜ್ಯಗಳು ಯಾವುದೇ ಚುನಾವಣೆ ಹಂತಗಳನ್ನು ಹೊಂದಿಲ್ಲ. Thank you.